ಬೆಳಗಾವಿ ಅಧಿವೇಶನಕ್ಕೆ ಹೋದ ಸಂದರ್ಭದಲ್ಲಿ ಶಾಸಕರ ನೆನಪಿಗಾಗಿ ಸ್ಪೀಕರ್ UT Khader ಸಮ್ಮುಖದಲ್ಲಿ ಎಲ್ಲ ಶಾಸಕರಿಗೂ ಗಿಡ ನೆಡುವಂತೆ ಸೂಚಿಸಿದ್ದರು. ಅದರ ಅನುಗುಣವಾಗಿ ಕೋಲಾರ ಜಿಲ್ಲೆಯ ಮಾಲೂರು ಶಾಸಕ KY ನಂಜೇಗೌಡ ಕೂಡ ಶಾಸಕ ಸ್ಥಾನದ ನೆನಪಿಗಾಗಿ ಗಿಡ ನೆಟ್ಟು ಹೋಗಿದ್ದರು. ಅದರ ಸಂಬಂಧ ಇಂದು ತಾವು ನೆಟ್ಟ ಸಸಿಯ ಬಳಿ ಹೋಗಿ ನೀರು ಹಾಕುವ ಮೂಲಕ ಪರಿಸರ ಪ್ರೇಮ ತೋರಿದ್ದಾರೆ. ಸ್ಪೀಕರ್ UT Khader ಯಾವಾಗಲೂ ಅಧಿವೇಶನ ಸಂದರ್ಭದಲ್ಲಿ ಮಂಗಳೂರು ಭಾಷೆಯ ಮೂಲಕ ಎಲ್ಲರ ಗಮನ ಸೆಳೆಯುತ್ತಿದ್ದರು. ಆದರೆ ಶಾಸಕ ಸ್ಥಾನದ ನೆನಪಿಗಾಗಿ ನೆಡುವ ಗಿಡದ ಕಾರ್ಯ ಒಂದು ರೀತಿಯ ಇವರ ಮೇಲಿನ ಗೌರವ ಇನ್ನಷ್ಟು ಹೆಚ್ಚಿಸುತ್ತದೆ. ಪ್ರತಿಯೊಬ್ಬರು ಪರಿಸರದ ಬಗ್ಗೆ ಇಷ್ಟೇ ಕಾಳಜಿ ವಹಿಸಿದರೆ ಕರ್ನಾಟಕ ಇನ್ನಷ್ಟು ಮಾದರಿಯಾಗುತ್ತದೆ.
ಒಂದು ವಿಶೇಷವಾದ ಒಂದು ವಿಷಯವನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ನಾನು ಬೆಳಗಾಂ ಅಧಿವೇಶನಕ್ಕೆ ಬಂದಿದ್ದೀನಿ. ಪ್ರತಿ ದಿವಸ ನಿಮ್ಮ ಕೈಗೆ ಸಿಗ್ತಾ ಇದ್ದೆ. ಆದರೆ 2 ವಾರದಿಂದ ನಮ್ಮ ಜನ ಏನು ಪ್ರತಿ ದಿವಸ ನಮ್ಮ ಶಾಸಕ ನಮ್ಮ ಕೈಗೆ ಸಿಗ್ತಾರೆ ಅಂತಿತ್ತು, ಆ ಅವಕಾಶ ತಪ್ಪಿದೆ. ಕಾರಣ ಏನಂದರೆ ಅಧಿವೇಶನ ಬೆಳಗಾಮಲ್ಲಿ ಇರೋದ್ರಿಂದ. ಮತ್ತು ಶುಕ್ರವಾರದಿಂದ ಪ್ರತಿ ದಿವಸ ನಿಮ್ಮ ಕೈಗೆ ಸಿಕ್ಕುವಂಥದ್ದು ಮುಂದುವರ್ಸುವಂಥ ಕೆಲಸ ಮಾಡ್ತೇನೆ. ಆ ಜೊತೆಗೆ ನಾನು ಇಲ್ಲಿ ನಿಂತ್ಕೊಂಡಿದ್ದೀನಲ್ಲ, ಬೆಳಗಾಮು ನಮ್ಮ ವಿಧಾನಸೌಧದ ಮುಂದೆ ಎಲ್ಲ ಶಾಸಕರಿಗೂ ಒಂದು ಗಿಡ ನೀಡುವಂಥ ಅವಕಾಶ ನಮ್ಮ ಸ್ಪೀಕರ್ ಈಗಿದಾರಲ್ಲ ಖಾದರ್ ಸಾಹೇಬರು, ಶಾಶ್ವತವಾಗಿ ಉಳ್ಕೊಂಡಂಥದ್ದು.
ಫೋಟೋ ಹಿಡ್ದಿದ್ದೀನಿ ಹಿಡ್ದಿದ್ದೀನಿ.
ಶಾಸಕರುಗಳು ಯಾರಿರ್ತೀರೋ ಯಾರಿರಲ್ವೋ, ಆದರೆ ಇಲ್ಲಿ ಒಂದು ಗಿಡ ಬೆಳೆಸುವಂಥ ಕೆಲಸ ನೀವು ಮಾಡಬೇಕು ಅಂತೇಳಿ ಅವಕಾಶ ಮಾಡಿಕೊಟ್ರು. ಆ ಸಂದರ್ಭದಲ್ಲಿ ಈ ಗಿಡವನ್ನು ನಾನು ಉಳಿದೆ. ಒಂದು ವರ್ಷ ಆಯ್ತು, ವರ್ಷ ಆಯ್ತಾ? ಒಂದು ವರ್ಷ ಆಯಿತು. ಇವತ್ತು ನಾನು ಬಂದು ನೋಡ್ತಾ ಇದ್ದೀನಿ, ನೀರು ಹಾಕುವಂಥ ಕೆಲಸ ಮಾಡ್ತೀನಿ. ಆ ಜೊತೆಗೆ ನಾನು ತುಂಬ ದಿವಸ ಆಗಿತ್ತು ಸಿಕ್ಕಲಿಲ್ಲ. ನನ್ನ ತಾಲೂಕಿನ ನಮ್ಮ ಲೀಡರ್ಗಳೆಲ್ಲ ಬಂದಿದ್ದಾರೆ, ಅವ್ರಿಗೂ ಈ ಮರ ತೋರಿಸ್ತಾ ಇದ್ದೀನಿ. ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, ಯಾರು ಇರ್ತೀವೋ ಯಾರು ಇರಲ್ಲೋ, ಇಲ್ಲಿರೋರು ಯಾರ್ಯಾರು ಇರಬಹುದು, ಯಾರ್ಯಾರಿಗೆ ಅವಕಾಶ ಸಿಗ್ಬೋದು. ಈ ವಿಧಾನಸೌಧಕ್ಕೆ ಬರೋಂಥ ಅವಕಾಶ ಸಿಕ್ಕಿದಾಗ ಇಲ್ಲಿ ಬಂದು ನಮ್ಮ ಮಾಲೂರಿನ ಶಾಸಕರು ಒಂದು ಮರ ಉಳಿದಾರೆ ಅಂತ ನೋಡಲಿ. ಅದರಲ್ಲಿ ಪರ್ಮನೆಂಟಾಗಿ ನಮ್ಮ ಹೆಸರಿರ್ತದೆ ಇದು. ಹೌದಾ? ನಮ್ಮ ಹೆಸರಿರ್ತದ? ಇದು ನಮ್ಮ ಹೆಸರು ಮಾಲೂರಿನ ಶಾಸಕರಾದ ನಂಜೇಗೌಡರು ಒಂದು ಉಳಿರುವಂಥ ಮರ ಇದು ಅನ್ನೋ ಒಂದು ಹೆಸರಿರ್ತದೆ. ಅಂತ ಕೆಲಸವನ್ನು ನಾನು ಇಲ್ಲಿ ಮಾಡಿದ್ದೀನಿ. ನನ್ನ ಜಿಲ್ಲೆ ಮತ್ತು ನನ್ನ ತಾಲೂಕು ಮತ್ತು ನನ್ನ ತಾಲೂಕಿನ ನಿಮ್ಮ ನಂಜೇಗೌಡ ಅಂತ ಹೆಸರು ಬೆಳಗಾಮಲ್ಲಿ ಶಾಶ್ವತವಾಗಿ ನಾವಿರಲಿ ಇಲ್ದ ಹೋಗಲಿ, ಈ ಮರ ನೂರಾರು ವರ್ಷ ಇರ್ತದೆ. ನನ್ನ ಪ್ರಕಾರ ಇದು ಒಳ್ಳೆ ಮರ ಇದೆ. ಏನೋ ಗೋಣಿ ಮರ. ಇದಕ್ಕೆ ಎಷ್ಟಿದೆ ಔಷಧಿಗೆ? 100 ವರ್ಷ ಅಂತೇಳಿ ಅರಣ್ಯ ಇಲಾಖೆಯವ್ರು ಹೇಳ್ತಾ ಇದ್ದಾರೆ. ಆ 100 ವರ್ಷ ನಾವು ಯಾರೂ ಇರಲ್ಲ. ಆದರೆ ಈ ಮರ ಅಂತೂ ಬೆಳಗಾಮಲ್ಲಿ ವಿಧಾನಸೌಧ ಹತ್ರ ತುಂಬ ಒಳ್ಳೆ ದೊಡ್ಡ ಮರ ಆಗ್ತದೆ. ಅದರಲ್ಲಿ ಪಕ್ಷಿಗಳು ಅದೆಲ್ಲ ಇರ್ತದೆ. ನಮ್ಮ ನಾರಾಯಣ ಸ್ವಾಮಿ ಹೇಳ್ತಾ ಇದ್ದಾರೆ. ಅದಕ್ಕೆ ನಾನು ನಿಮ್ಗೆ ತಿಳಿಸುತ್ತಾ ಈ ವಿಷಯವನ್ನು ತೋರಿಸುವಂಥ ಕೆಲಸ ಮಾಡ್ತಾ ಇದ್ದೀನಿ. ನಮಸ್ಕಾರ.